ಹಲೋ.
ಹಲೋ ಹಲೋ.
ಹೇಳಿ.
ಹಾ, ನಾ ಬೆಸ್ಕಾಂ ವಿಜಿಲೆನ್ಸ್ ಇಂದ AW ಮಾತಾಡ್ತೀನಿ.
ನಮಸ್ಕಾರ ರೀ ಸರ.
ಸರ್ ನಮಸ್ತೆ.
ನಮಸ್ತೆ, Balegar ಅಂತ ನಿಮ್ಮ ವಾಣಿಯಿಂದ ಮಾತಾಡ್ತಾ ಇದ್ದೀನಿ.
ಹಾ ನಮಸ್ತೆ ಹೇಳಿ.
ನಮಸ್ತೆ ಸರ. ಇವಾಗ ನಿಮ್ಮಲ್ಲಿ ಕಂಪನಿಗೊಂದು ರೂಲು, ಸಾರ್ವಜನಿಕರಿಗೊಂದು ರೂಲ್ ಇದೆಯಾ?
ಹಾ ಸರ್, ಆ ಥರ ಏನಿಲ್ವಲ್ಲ ಸರ್.
ಎಲ್ಲರಿಗೂ ಒಂದೇ ಕಾಮನ್ ರೂಲ್ ಅಲ್ವಾ ಸರ್?
ಹೌದೌದು ಹೌದು ಸರ್.
ಇವಾಗ ಸಂದಿಲ್ ಬಂದಿಲ್ ಇರೋದು ಏನೇನೋ ಆಗಿರೋದನ್ನೆಲ್ಲ ಹೋಗಿ ಹಿಡಿತೀರಿ, ಮೇನ್ ರೋಡಲ್ಲಿ ಇರೋದನ್ನ ಯಾಕೆ ಹಿಡ್ದಿಲ್ಲ ನೀವು ಇವತ್ತವರೆಗೂ?
ಏ ಇಲ್ಲ ಸರ್, ಎಲ್ಲನೂ ಮಾಡ್ತೀವಿ ಸರ್.
ಎಲ್ಲಿ ಮಾಡಿದ್ದೀರಾ ಸರ್? ಇವಾಗ ಕನ್ಸ್ಟ್ರಕ್ಷನ್ ನಡೀತಾ ಇದೆ ನಿಮ್ಮ ಸಬ್ ಡಿವಿಷನ್ ಮೇಲ್ಗಡೆ.
ಸರ್ ಎಲ್ಲಿ ಇಲ್ಲಿ ಸರ್, ವಿಜಿಲೆನ್ಸ್ ಇಂದ ಸರ್. ಎಲ್ಲಿ ಯಾವ ಸಬ್ ಡಿವಿಷನ್ ಸರ್?
ಸರ್ ನೀವು ಇವಾಗ ಸರ್ ಇವಾಗ ಇಂದ್ರಾನಗರ vigilance AW ಅಲ್ವಾ ಸರ್ ತಾವು? ರಾಮಕೃಷ್ಣಪ್ಪ ಅವರು ಅಲ್ವಾ ಸರ್?
ಹೌದೌದು ಸರ್, ಹೌದು ಸರ್, ಹೌದು ಸರ್, ಎಸ್ ಸರ್.
ಹಾ ಸರ್, ನಿಮ್ಮ ವ್ಯಾಪ್ತಿಲಿ E6 sub division ಬರುತ್ತಾ ಸರ್?
ಹೌದೌದು ಸರ್.
ಮತ್ತೆ E6 sub division ಅಲ್ಲಿ ಕಾಂಪೌಂಡ್ ವಾಲ್ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಆಮೇಲೆ ಲಿಫ್ಟ್ಗೆ ಇದನ್ನ ಏನು ಪಿಟ್ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಮೇಲ್ಗಡೆ ಥರ್ಡ್ ಫ್ಲೋರ್ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ನಡೀತಾ ಇದೆ.
ಹಾ ಹಾ
ಅದಕ್ಕೆ ಟೆಂಪ್ರವರಿ ತಗೊಂಡಿದ್ದಾರಾ ಸರ್?
ಸರ್ ಇಲ್ಲ, ಏನು ಕಂಪ್ಲೇಂಟ್ ಬಂದಿರ್ಲಿಲ್ಲ.
ಸರ್ ಕಂಪ್ಲೇಂಟ್ ಬರೋದಲ್ಲ ಸರ್, ಹಂಗಂದ್ರೆ ನಿಮ್ ಕಂಪ್ಲೇಂಟ್ ಬಂದ್ರೆ ಹೋಗಿ ಅಟೆಂಡ್ ಮಾಡೋರ ನೀವು?
ಎಸ್ ಸರ್. ಇಲ್ಲ ಇಲ್ಲ, ಆ ಥರ ಇಲ್ಲ. ನಾವು ಫೀಲ್ಡ್ ವರ್ಕ್ ಇದ್ದಿದ್ದನ್ನ ಫೀಲ್ಡ್ ಹೋಗ್ತೀವಿ, ಆಫೀಸ್ ವರ್ಕ್ ಇದ್ದಿದ್ದನ್ನ ಆಫೀಸ್ ವರ್ಕ್ ಮಾಡ್ತೀವಿ. ನಮಗೆ ಇದಾಕಿರ್ತಾರೆ ಸರ್.
ಆಗ್ಬೋದು ಸರ್, ನೀವು ಏನಾದ್ರು ಮಾಡಿ. ನಾವು ಕೇಳೋದೇನ್ ಗೊತ್ತಾ, ಬಡ ಸಾಮಾನ್ಯರಿಗೂ ಒಂದು ರೂಲು, ನಿಮ್ಮ ಕಂಪನಿಗೆ ಒಂದು ರೂಲ್ ಇದೆಯಾ?
ಏ ಇಲ್ಲ ಇಲ್ಲ, ಆ ಥರ ಏನಿಲ್ಲ ಸರ್.
ಎಲ್ಲರಿಗೂ ಒಂದೇ ರೂಲ್ ಅಲ್ವಾ ಸರ್ ಅಪ್ಲಿಕೇಬಲ್?
ಹೌದೌದು ಹೌದೌದು ಸರ್.
ಮತ್ತೆ ಯಾಕೆ ಸರ್ ಇಷ್ಟು ದಿನ ಆಯ್ತು ನೀವು ಅದನ್ನೇನು ಗಮನ ಹರಿಸಿಲ್ಲ? ಅಂದ್ರೆ ಏನು ಎಕ್ಸ್ಕ್ಯೂಸ್ ಏನಾದ್ರು ಇದೆಯಾ ಬೆಸ್ಕಾಮ್ಗೆ?
ಇಲ್ಲ, ಆ ಥರ ಏನಿಲ್ಲ ಸರ್, ಎಕ್ಸ್ಕ್ಯೂಸ್ ಏನಿಲ್ಲ ಸರ್.
ಹಾ, ಇವಾಗ ನಾನ್ ಕೇಳೋದು ಏನ್ ಗೊತ್ತಾ ಸರ್, ಇವಾಗ ನೀವು ಅದನ್ನ ಟೆಂಡರ್ ಕೊಟ್ಟಿದ್ದೀರಾ ಕರೆಕ್ಟಾ?
ನಾವ್ ಏನಿದ್ರು ರೂಲ್ ಪ್ರಕಾರ. ಹೌದೌದು.
ಅದೇನ್ ಬೆಸ್ಕಾಂ ಕನ್ಸ್ಟ್ರಕ್ಷನ್ ಮಾಡ್ತಾ ಇರಲ್ಲ, it's a civil or company
ನೋಡ್ತೀವಿ ರೀ ಸರ್, ಅದಕ್ಕೆ ನಾನು ಗಮನಕ್ಕೆ ಬಂದಿರ್ಲಿ, ಈಗಲೇ ಬಂದಿದ್ದು ಗಮನಕ್ಕೆ.
ಅಲ್ಲ. ನೋಡೋದಲ್ಲ ಸರ್, ಇವಾಗ ನೋಡಿ ದಯವಿಟ್ಟು ರಾಮಕೃಷ್ಣ ಸರ್, ನಾನು ಒಂದ್ ಹೇಳ್ತೀನಿ, ವಿಜಿಲೆನ್ಸ್ ಅವರು ಏನ್ ಮಾಡ್ತಾರೆ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ ಸರ್, ಓಕೆನಾ?
ಎಸ್ ಸರ್.
ನೀವು ಕಂಪ್ಲೇಂಟ್ ಬಂದ್ರೆ ಹೋಗೋರಂದ್ರೆ ಇನ್ ವಿಜಿಲೆನ್ಸ್ ಸಂಸ್ಥೆ ಇರೋದೇ ವೇಸ್ಟು.
ಸರಿ. ಇಲ್ಲ ಇಲ್ಲ, ಕಂಪ್ಲೇಂಟ್ ಬಂದ್ರೆ ಹೋಗೋದು ಅಂತ ಹೇಳಿಲ್ಲ.
ಹಾ
ಈಗ ಇದರಲ್ಲಿ ನಾವೇನ್ ಫೀಲ್ಡ್ ವರ್ಕ್ ಹೋಗಿದ್ದೀನ, ಫೀಲ್ಡ್ ವರ್ಕ್ ಅಲ್ಲಿ ನಾವೇ ಸರ್ಚ್ ಮಾಡ್ತೀವಿ, ಕೇಸ್ ಮಾಡ್ತೀವಿ.
ಓಕೆ, ಮತ್ತೆ ಇದ್ಯಾಕೆ ನಿಮ್ ಗಮನಕ್ಕೆ ಬರ್ಲಿಲ್ಲ ಅಂತ ನಾನು ಕೇಳ್ತಿರೋದು
ಕೆಲವೇನ್ ಮಾಡ್ತಾರೆ ಕಂಪ್ಲೇಂಟ್ ಈಗ ಇಲ್ಲ, ಕೆಲವು ಏರಿಯಾದಲ್ಲಿ ಏನಾಗುತ್ತೆ, ಕಂಪ್ಲೇಂಟ್ಸ್ ಬರ್ತಾ ಇರ್ತವೆ ಆ ರೀತಿ ಅಂತ.
ಸರ್.
ಈಗ ನಮ್ಮ ಕಂಪ್ಲೇಂಟ್
ಕಂಪ್ಲೇಂಟ್ ಬಂದಿರೋದನ್ನ ನಾನೇ ನಿಮ್ಮ SP ಅವ್ರಿಗೆ ಹತ್ತಾರು ಕಂಪ್ಲೇಂಟ್ಗಳನ್ನ ನಾನೇ ಕಳ್ಸಿಕೊಟ್ಟಿದ್ದೀನಿ, ಓಕೆನಾ?
ಅವು ಬರ್ತಾ ಇರ್ತವೆ, ನಾವು ಜನರಲ್ ಆಗಿ ಹೋಗ್ತಾ ಇರ್ತೀವಿ ಸರ್. ಇನ್ಸ್ಪೆಕ್ಷನ್ ಹೋದಾಗೆಲ್ಲ ಹೋಗ್ತಾ ಇರ್ತೀವಿ
ಮತ್ತೆ ಸರ್ ಮೇನ್ ರೋಡಲ್ಲಿ ಇರೋದನ್ನ ಯಾಕೆ ಸರ್ ಕಣ್ಣಿಗೆ ಕಾಣಿಸ್ಲಿಲ್ಲ?
ಸರ್. ನೋಡ್ತೀವಿ ರೀ ಸರ್, ಈಗ ನೋಡ್ತೀವಿ.
ನೋಡೋದಲ್ಲ ಸರ್, ಕಂಪಲ್ಸರಿ ಕೇಸ್ ಆಗ್ಬೇಕು, ಅದು ನೀವು ಬ್ಯಾಕ್ ಬಿಲ್ಲಿಂಗ್ ಮಾಡಬೇಕು. ಅದೇನು ಲಕ್ಷಾಂತರ ರೂಪಾಯಿ ಆಗ್ತಿರಲ್ಲ ಬಡ ಜನಗಳ ಮೇಲೆ, ಅದೇ ಬ್ಯಾಕ್ ಬಿಲ್ಲಿಂಗ್ ಇಲ್ಲೂ ಆಗ್ಬೇಕು ಸರ್.
ಏ ಇಲ್ಲ.
ಖಂಡಿತ ನಾನು ವಿತ್ ಪ್ರೂಫ್ ಕೊಡ್ತೀನಿ ನಿಮ್ಗೆ, ಆಯ್ತಾ?
ಎಸ್ ಸರ್ ಏ ನಮ್ಮ ಇನ್ಸ್ಪೆಕ್ಟರ್ ನೋಡಿ ಸರ್, ನಮ್ಮ ಇನ್ಸ್ಪೆಕ್ಟರ್ ಕೊಡ್ತೀವಿ.
ನನ್ನ ಹತ್ರ ಪ್ರೂಫ್ ಇಲ್ಲಿದ್ದಂಗೆ ಮಾತಾಡಿದ್ರೆ ನನ್ನ ತಪ್ಪು ಸರ್, ಓಕೆನಾ ಸರ್? ನೋಡಿ ಸರ್, ನಾವು ಇನ್ಸ್ಪೆಕ್ಟರ್ ಹತ್ರ ಮಾತಾಡಲ್ಲ ಸರ್, ನಮ್ಗೇನ್ ಸರ್ ಇನ್ಸ್ಪೆಕ್ಟರ್ ಹತ್ರ ಕೆಲಸ?
ಎಸ್,
ನಾವು ಬೆಸ್ಕಾಂ AW ತರ ಮಾತಾಡ್ತಾ ಇದೀವಿ.
ನೋಡ್ತೀವಿ ರೀ ಸರ್, ನೋಡ್ತೀವಿ.
ಖಂಡಿತ ನೀವು ನೋಡೋದಲ್ಲ ಸರ್, ಖಂಡಿತವಾಗ್ಲೂ ನೀವು ಅದ್ರ ಮೇಲೆ ಬ್ಯಾಕ್ ಬಿಲ್ಲಿಂಗ್ ಮಾಡ್ಲೇಬೇಕು.
ಎಸ್ ಸರ್. ಸರ್ ಚೆಕ್ ಮಾಡ್ತೀವಿ ಸರ್, ಚೆಕ್ ಮಾಡ್ತೀನಿ ಸರ್.
ಹಾ, ನೀವು ನಮಗೆ ಆನ್ಸರಬಲ್ ಸರ್, ನಾವು ಇನ್ಸ್ಪೆಕ್ಟರ್ ಹತ್ರ ಪೊಲೀಸ್ ಅವ್ರ ಹತ್ರ ನಾವು ಮಾತಾಡಲ್ಲ ಸರ್, ನಮ್ಗೆ ಬೇಕಾಗಿಲ್ಲ ಅವ್ರ ಹತ್ರ, ನಮ್ಗೆ ಕೆಲಸ ಇಲ್ಲ, ಓಕೆನಾ?
ಇಲ್ಲ ಇಲ್ಲ, ನಾನು ನೋಡ್ತೀನಿ.
ನೀವು ಅದಕ್ಕೆ ಬ್ಯಾಕ್ ಬಿಲ್ಲಿಂಗ್ ಮಾಡಿಸ್ತೀರಾ, ದಯವಿಟ್ಟು ಅದಕ್ಕೆ ನೀವು ಹೋಗಿ ಆಕ್ಷನ್ ತಗೋಬೇಕು ಸರ್.
ಏ ಚೆಕ್
ಇಲ್ಲ ನಾನು ನಿಮ್ಮ SP madam ಮಾತಾಡ್ತೀನಿ.
ಇಲ್ಲ ಅಲ್ಲ, ನಾವು ಇನ್ಸ್ಪೆಕ್ಷನ್ ಮಾಡ್ತೀವಿ ಸರ್.
ನೀವು ಇನ್ಸ್ಪೆಕ್ಷನ್ ಮಾಡೋದಲ್ಲ ಸರ್, ಓಪನ್ ಆಗೈತೆ, ಹೋಗಿ ಸರ್ ಇವಾಗಲೇ.
ಆಯ್ತಾಯ್ತು ಸರ್, ಈಗ ಅಲ್ಲ, ಚೆಕ್ ಮಾಡ್ತೀವಿ, ಅಲ್ಲಿ ಏನಿದೆ ನೋಡಿ, ಚೆಕ್ ಮಾಡಿ ಆಕ್ಷನ್ ತಗೋ.
ಹಾ, ಚೆಕ್ ಮಾಡಿ ಸರ್, ಚೆಕ್ ಮಾಡಿ ಸರ್. ಸರ್ ನೋಡಿ, ಇದನ್ನೇ ನೀವು ಎಲ್ಲಾ ಕಡೆನೂ ಅಪ್ಲೈ ಮಾಡಿ, ನಮ್ಗೇನ್ ಬೇಜಾರಿಲ್ಲ.
Yes
ನೀವು ಪಬ್ಲಿಕ್ಕಿಗೆ ಏನು ಹರಾಸ್ಮೆಂಟ್ ಮಾಡ್ತೀರಲ್ಲ, ಆ ಹರಾಸ್ಮೆಂಟು ಇಲ್ಲೂ ಮಾಡ್ಬೇಕು ನೀವು ಇವಾಗ.
yes sir. ಸರ್, ಹರಾಸ್ಮೆಂಟ್ ಅಂತ ಇಲ್ಲ ಸರ್, ಸಾಧ್ಯವಷ್ಟು ನೋಡ್ಕೊಂಬರ್ತೀವಿ ಸರ್.
ಸರ್, ನಾನು ಪ್ರೂಫ್ ಕೊಡ್ತೀನಿ ಬನ್ನಿ ಸರ್. ಸರ್, ನನ್ಗೆ ಗೊತ್ತಿದೆ ಸರ್, ನೀವು ಏನ್ ಸರ್ ನಮ್ಗೆ ಹೇಳ್ತೀರಲ್ಲ ಸರ್.
ಸರ್, ಇಲ್ಲ ಇಲ್ಲ
ಕನ್ಸ್ಯೂಮರ್ಗಳು ಪೊಲೀಸವ್ರಿಗೆ ಎದುರ್ಕೊಂಡು ಹೊರಗಡೆ ಬರ್ತಾ ಇಲ್ಲ ಅಷ್ಟೇ, ಆಯ್ತಾ? ಅಲ್ಲಿ ಆಗಿರೋ ಪ್ರಕರಣಗಳು ನೂರಾರಿದೆ.
ಸರ್, ಇಲ್ಲ ಸರ್, ಕನ್ಸ್ಯೂಮರ್ಗೆ ಇಲ್ಲ ಇಲ್ಲ, ಕನ್ಸ್ಯೂಮರ್ಗೆ ಎಟ್ಕೋ ರೀತಿನ ನಾವು ಕೇಸ್ ಹಾಕೋದು ಸರ್. ಅಲ್ಲಿ ಇರೋದು ಅಲ್ಲಿ ಇದ್ದಂಗೆಲ್ಲ ಅವ್ರಿಗೆ ಏನು ಹರಾಸ್ಮೆಂಟ್ ಮಾಡ್ತೀವಿ.
ಅಯ್ಯೋ ಸರ್, ಸರ್ ನಿಮ್ ಮಿಸ್ಟರ್ ಧನಂಜಯ ಯಾಕೆ ಸಸ್ಪೆಂಡ್ ಆದ್ರು ಅಂತ ಇಡೀ ಪ್ರಪಂಚಕ್ಕೆ ಗೊತ್ತಿದೆ, ಆಯ್ತಾ? ಹೊಸದಾಗಿ ನಾನೇನು ಹೇಳೋದ್ ಬೇಕಾಗಿಲ್ಲ.
ಆಯ್ತು ಸರ್, ಚೆಕ್ ಇದು ಇನ್ಸ್ಪೆಕ್ಷನ್ ಮಾಡ್ತೀವಿ ರೀ ಸರ್.
ಇರ್ಲಿ ಸರ್, ಹಳೆ ಪ್ರಕರಣಗಳು ಮಾತು ಬೇಡ, ಓಕೆನಾ? ದಯವಿಟ್ಟು ಇನ್ಸ್ಪೆಕ್ಷನ್ ಮಾಡಿ, ಇದಕ್ಕೆ BBC ಹಾಕ್ಬೇಕು.
ಎಸ್ ಸರ್,
ಸಂಬಂಧಪಟ್ಟಂತ ಕಾಂಟ್ರಾಕ್ಟರ್ಗೆ ನೀವು ದಂಡ ಹಾಕ್ಲೇಬೇಕು. ಇದು ಬೆಸ್ಕಾಮ್ಗೆ ಸಂಬಂಧಿಸಿದ ವಿಚಾರ ಅಲ್ಲ, ಆಯ್ತಾ?
ಚೆಕ್ ಮಾಡ್ತೀನಿ ಸರ್. ಎಸ್ ಸರ್, ಚೆಕ್ ಮಾಡ್ತೀನಿ ಸರ್.
ನೀವೇನಾದ್ರೂ ನಿಮ್ಮಲ್ಲಿ ಏನಾದ್ರು ಬೆಸ್ಕಾಮ್ಗೆ ಎಕ್ಸ್ಕ್ಯೂಸ್ ಇದ್ರೆ ದಯವಿಟ್ಟು ಅದೊಂದು ಲೆಟರ್ ಕೊಡಿ, ನಾವು ಮುಂದಕ್ಕೆ ಮಾತಾಡಕ್ ಹೋಗಲ್ಲ.
ಇಲ್ಲ, ಆ ಥರ ಏನಿಲ್ಲ ಸರ್, ಚೆಕ್ ಮಾಡ್ತೀವಿ. ಅದೇನು ಇನ್ನೂ ವಾಸ್ತುಸ್ಥಿತಿ ಏನು ಗೊತ್ತಿಲ್ಲ, ಸ್ಪಾಟ್ ಇದು ಅಲ್ಲಿ ಏನು ನಡೀತಿದೆ ಅಂತೇಳಿ ಚೆಕ್ ಮಾಡ್ತೀವಿ sir.
ಖಂಡಿತ ಖಂಡಿತ ಖಂಡಿತ. Thank you sir, thank you, thank you, thank you, thank you.
Welcome.
Nimma Vaani, ಇದು ಕನ್ನಡಿಗನ ಧ್ವನಿ.